ನಮಸ್ಕಾರ ವೀಕ್ಷಕರೇ, J B M ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಪಶ್ಚಿಮ ಘಟ್ಟಗಳಲ್ಲಿ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದಾಗಿ ಮಲಪ್ರಭಾ ನದಿಯು ಮೈದುಂಬಿ ಹರಿಯುತ್ತಿದ್ದು, ಇದರ ಒಂದು ಪರಿಣಾಮವಾಗಿ ಸುಪ್ರಸಿದ್ಧ ಐತಿಹಾಸಿಕವಾದಂಥ ಕಿತ್ತೂರು ಕೋಟೆಯ ವಾಚ್ ಟವರ್ ತಡೆ ವಾಚ್ ಟವರ್ ಗೋಡೆ ಕುಸಿದು ಬಿದ್ದಿದ್ದು, ಈ ಒಂದು ವಾಚ್ ಟವರನ್ನು ಸುಮಾರು ಹದಿನೈದನೇ ಶತಮಾನದಲ್ಲಿ ನಿರ್ಮಿಸಿದ್ದು, ಈ ವಾಚ್ ಟವರ್ನ ಮೇಲೆ ಆ, ತಿರಂಗವನ್ನು ಅಂದರೆ ರಾಷ್ಟ್ರಧ್ವಜವನ್ನು ಸಹ ಹಾರಿಸಿದ್ದರು. ಈ ವಾಚ್ ಟವರ್ ಒಂದು ಕಿತ್ತೂರಿನ ಕಳೆಯಾಗಿತ್ತು. ಆದ್ದರಿಂದ ನಿರಂತರ ಮಳೆಯಿಂದಾಗಿ ಈ ಒಂದು ವಾಚ್ ಟವರ್ ಕುಸಿದು ಬಿದ್ದು ಆ ಕಿತ್ತೂರಿನ ಅಂದಕ್ಕೆ ಒಂದು ಚ್ಯುತಿಯೇ ಬಂದಿದೆ ಅಂತಲೇ ಹೇಳ್ಬೋದು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಇದು ಕಂಬ ಎಲ್ಲಿ ತೆಗೆದಿಟ್ಟಾರ ಇದನ್ನ ಈಗ? ಗಡಾದ ಮಂಡಿ ದೂಸ್ ಕೆಡಿದಾರಲ್ರಿ. ಗಡಾದ ಮಂಡಿ ದೂಸ್ ಕೆಡಿದಾರ ಅನ್ನಿ. ಹಾ.
ಸರ್, ಒಂದು ಮಿಸ್ ಆಗೈತೆ, ಕೊಡ್ರಲ್ಲ. ಹಾಂ ರೀ. ಹಾಂ, ಮಾಡಿ.
ಪ್ರಾಧಿಕಾರ ದುಡ್ಡ ಇವರು ಮೇಂಟೆನೆನ್ಸ್ ಮಾಡ್ತಾರೆ ಪಿ ಡಬ್ಲ್ಯೂ ಡಿ.
ಇವು ಕೊಟ್ಟ ಸರ್.
ಇವರು.